ಕಳವಳದಿಂದ ನಮಗ ಉದ್ಧಾರ ಮಾಡ್ಲಕ್ಕ ಅವತೀರ್ಣರಾದಂತಹ ಸಂತರ ಶರಣರ ಕೃಪೆ ನಮಗ ಯಾವಾಗ ಆಯ್ತು ಅಲ್ಲ ಲಾಭ ಆಯ್ತು ಅಂತ ಹೇಳ್ತಾರೆ. ಅದಕ್ಕೆ ಮೂರೇ ಚರಣಗಳು ತುಕೋಬ ಹೇಳ್ತಾರು. ಕೃತ ಕೃತ್ಯ ಸಾಧು. ಈಗ ಇಲ್ಲಿ ಬರ್ಬೇಕಾದ್ರ ಏನೇನ್ ಆಗೈತಿ ಹೇಳಿ ಮಾಸ್ತರ. ಇಲ್ಲಿ ಬರ್ಬೇಕಾದ್ರೆ ಏನೇನ್ ಹೇಳಿ ಬಂದೀವಿ, ಎಷ್ಟೆಷ್ಟೆಲ್ಲ ಎಲ್ಲರಿಗೂ ತಾಪತ್ರಯಗಳು, ನಿಜ ಜೀವನದೊಳಗೆ ಎಲ್ಲರಿಗೂ ತಾಪತ್ರಯಗಳನ್ನ ತ್ಯಾಗ ಮಾಡಿ ಇಲ್ಲಿ ಒಂದು ಪರಮಾತ್ಮನ ಪ್ರಾಪ್ತಿ ಇದೆ. ಬಹಳಷ್ಟು ಎಲ್ಲರಿಗೂ ತ್ರಾಸ ಅದಾವ. ಎಲ್ಲರೂ ಆರಾಮದೇವ್ರಿ ಮಾಡ್ಬೇಕ್ರಿ. ಎದಕ್ಕೆ ಹೇಳಿ ಲಕ್ಷ್ಯ ಈ ಕಡೆ ಮಾಡತೈತಿ? ವಿಷಯ ವಿಷಯಾತ ಪರಿಪಾಡು ಗೋರ್ಭ ಪಾರಮಾರ್ಥು ಲಾಗೆ ಕಡು ಕಡು ವಿಷಯतो ಗೋಡು ಜೀವಾಸಿ झाला. ಈ ಜೀವಕ್ಕೆ ಏನಾಗಲ್ಲ, ವಿಷ ಇದ್ದಂತಹ ಏನಪ್ಪ, ಪ್ರತಿಯೊಬ್ಬರು ವಿಷಯದ ಕಡೆ ಓಡದ. ಆದ್ರ ಸಿಹಿ ಇದ್ದಂತಹ ಪಾರಮಾರ್ಥದ ಕಡೆ ನಾವು ಇನ್ನೂ ಒಂದು ತಾಸು ಕೀರ್ತನ ಮಾಡಬೇಕು ಅನ್ನುವಂಥದ್ದು ಎಷ್ಟು ಮಂದಿ ಮನಸ್ಸಿನಾಗ ಐತ್ರಿ ಈಗ? ನಾ ಅನುಭವ ಮಾಡ್ಬೇಕಂದ್ರೆ, ಯಾಕಂದ್ರೆ ಹಿರಿಯತನ ಸಿಕ್ಕೈತ್ ನನಗೆ. ಹಿರಿಯನ ಹಿರಿಯನ ಹೌದಿಲ್ರಿ. ನಾ ಯಾವಾಗ ಮುಗಿಸ್ತೀನಿ ಅವಾಗ ಅಲ್ಲಿ ಮಠ ನಿಮ್ಮದು ನನಗೂ ಮತ್ತೆ ಈಗ ಸಿಗಬಾರ್ದು ಸಿಕ್ಕೈತಿ ಸ್ಥಾನ. ಮುಂದಿನ ವರ್ಷ ಮತ್ತೆ ಬರ್ತೀರೋ ಇಲ್ಲೋ ಗೊತ್ತಿಲ್ಲ, ಇರ್ತೀರೋ ಇಲ್ಲೋ ಗೊತ್ತಿಲ್ಲ. ಏನ್ ಇರ್ತೀವ್ರಿ? ಕೈ ಮಾಡ್ರಿ. ಯಾಕೆ ದೇವರ ಭರವಸೆ ಇರಬೇಡ, ಇದು ನಾಶ ಆಗ್ತದೆ ಒಂದು ದಿನ. ಈ ನಾಶವಾಗುವಂತಹ ಏನ ಮೋಹದ ಒಂದು ಸಂತಿ ಒಳಗೆ ಬಂದಿಯಲ್ಲ, ನಾನು ನನ್ನದು ಅನ್ನುವಂತಹ ಈ ಸಂತಿ ಇದು ನಿನಗೆ ಹುಚ್ಚನಾಗಿ ಮಾಡದಪ್ಪ. ಅದಕ್ಕಾಗಿ ನೀನು ಉದ್ಧಾರ ಆಗಬೇಕಪ್ಪ ಅಂದ್ರೆ ಸತ್ಸಂಗದ ಅವಶ್ಯಕತೆ. ಇಂತ ನೋಡ್ರಿ ವೈಭವಯುತವಾದಂತಹ ಈ ಸೋಳಾದೊಳಗ ಆನಂದ ಎದಕ್ಕಂತಾರು, ಸುಖ ಅಂದ್ರೆ ಎದಕ್ಕಂತಾರು ಅಂದ್ರ ಈ ಸಂತ ಸಾಮುದಾಯದೊಳಗ, ಈ ಕೀರ್ತನದೊಳಗ, ಪ್ರವೇಚನದೊಳಗ, ಹರಿಪಾಠದೊಳಗ ಒಂದು ಚಿತ್ತದಿಂದ ಭಗವಂತನ ಸೇವೆ ಮಾಡಬೇಕಾದ್ರ ಏನ ಮನಸ್ಸಿನಾಗ ಆನಂದ ಆಗ್ತದನೋ, ಸಮಾಧಾನ ಆಗ್ತದನೋ, ಶಾಂತಿ ಸಿಗ್ತದನೋ, ಅದಕ್ಕೆ ಪರಮಾನಂದ ಅಂತಾರ, ಅದಕ್ಕೆ ಸುಖ ಅಂತಾರ ಸಂತರು. ಒಂದ್ 100 ಎಕರೆ ಹೊಲ, 10 ಗಂಡು ಮಕ್ಕಳು ಆಗಿನ ಕಾಲದಾಗಿದ್ದು ಬಿಡ್ರಿ. ನಾವು 2 ಗಂಡು ಮಕ್ಕಳಿದ್ರೆ ಸಾಕು. ಯಾಕೆ ನಾಳೆ ಓದಿಸ್ಕೊಳಕ? ಅದಕ್ಕಾಗಿ ಒಂದ್ ಸ್ವಲ್ಪ ಗೌರ್ಮೆಂಟ್ ಒಂದು ರೂಲ್ಸ್ ಮಾಡಿದ್ರಿ, ಆರ್ತಿಗೊಂದು ಕೀರ್ತಿಗೊಂದು. ಇರ್ಲಿ. ಈಗ ಅದ್ರಾಗ ಹೋತು, ಈಗೆಲ್ಲ 1 2 ಹೋತು ಒಂದ ಅಂತೀವಿ.
ಇಲ್ಲಿ ನಾ ಅದ್ರ ಬಗ್ಗೆ ಹೇಳ್ತಾ ಇಲ್ಲ. 100 ಎಕರೆ ಆಸ್ತಿ ಇತ್ತಪ್ಪ ಅಂದ್ರ ಸಾವಿರಾರು ಎಕರೆ ಹಣ, ಒಂದು 4 ಟ್ರಕ್ ಇದ್ದುಪ್ಪ ಅಂದ್ರೆ ನನ್ನಂತ ಸುಖಿ ಯಾರು ಇಲ್ಲ ಅಂತ ಹೇಳಿ ನಾವು ಅನ್ಕೋದು. ಆಗ ದುಃಖವಂತ ಒಡಿಯಾಗಿ ಆ ಸಂಸಾರ ಸುಖಾಚ ವಿಚಾರ नाही ಕೋಟೆ. ನೀ ಸಂಸಾರದೊಳಗ ಸುಖ ಐತಿ, ರೊಕ್ಕ ಇದ್ರ, ರೂಪಾಯಿ ಇದ್ರ, ಆಸ್ತಿ ಇದ್ರ, ಬಂಗಾರ ಇದ್ರ, ಬೆಳ್ಳಿ ಇದ್ರ, ಬಹಳಷ್ಟು ಮಕ್ಕಳಿದ್ರ ಸುಖ ಐತಂದ್ರ ಅದ್ರೊಳಗ ಸುಖ. ರಾವಣ ಹೆಸರು ಕೇಳಿಲ್ಲ? ಕೇಳಿಲ್ಲ? ಕೇಳಿದ್ರಿ. ರಾವಣ ಜೀವನ ಚರಿತ್ರೆ ಅಭ್ಯಾಸ ಮಾಡಬೇಕು. ರಾಮಾಯಣ ಅಭ್ಯಾಸ ಮಾಡಬೇಕಾದ್ರೆ ರಾವಣ ಏನು, ರಾವಣ ಯಾರ, ಈಗ ನಾನು ಯಾರು, ಎಲ್ಲಿಂದ ಬಂದೇನಿ, ಎದಕ್ಕೆ ಬಂದೇನಿ, ಇದಿಷ್ಟೇ ವಿಚಾರ ಮಾಡ್ತೀವಿ ಯಾವಾಗ ಇನ್ನು ಹೋಗಿ ಮುಟ್ಟುವಾರ ನಾವು. ಇದಾಗ ರಾಮಾಯಣದೊಳಗೆ ಸೀತಾ ಯಾರ? ಶುದ್ಧ ಬುದ್ಧಿ. ಲಕ್ಷ್ಮಣ ಯಾರ? ರಾಮನ ಹೆಂಗಿದ್ದ ಸ್ವಲ್ಪ ಅಂತ ನೋಡ್ರಿ. ಏಕವಾಣಿ ಏಕವಾಣಿ ಲಕ್ಷ್ಮಣರಾಯ ಮತ್ತು ಸೀತಾಮಾತೆ ಎಂತ ಅನನ್ಯ ಬಾಂಧವ್ಯ ಇತ್ರಿಪ್ಪ ಅಂದ್ರ 14 ವರ್ಷದ ಪರ್ಯಂತ ಸೀತಾ ಮತ್ತು ರಾಮಚಂದ್ರನ ಪ್ರಭು ಅನುಯಾಯಿಗಳಾಗಿ ಸೀತಾ ಮತ್ತು ರಾಮಚಂದ್ರ ಪ್ರಭುವಿನ ಸೇವೆ ಮಾಡ್ತಿದ್ದಾರೆ ತಮ್ಮನಾಗಿ ಲಕ್ಷ್ಮಣರಾಯ. 14 ವರ್ಷ ವನವಾಸದೊಳಗಿದ್ರ. ಆದ್ರ ಒಂದು ದಿವಸನು ಆ ಸೀತಾ ಮಾತೆಯ ಮುಖ ನೋಡಿರ್ಕಿಲ್ಲ, ಮುಖ ನೋಡಿರ್ಕಿಲ್ಲ, ಪಾದಗಳನ್ನ ಕಂಡಿದ್ದ, ಪಾದಗಳನ್ನ ಕಂಡಿದ್ದ. ಅಣ್ಣನ ಹೆಂಡತಿ ತಾಯಿ ಸಮಾನ ಅಂತ ಹೇಳಿ ತಿಳ್ಕೊಂಡು ತಾಯಿಯ ಸ್ವರೂಪದೊಳಗ ಲಕ್ಷ್ಮಣರಾಯ ಅನುಷ್ಠಾನ ಮಾಡಿದ್ದ. ಸಾಮಾನ್ಯ ಅಲ್ಲದೆ ನಾವು 4 ಮಂದಿ ಕಟ್ಟಿ ಮೇಲೆ ಕುಂತಿರ್ತೇವಿ, 4 ಮಂದಿ ಹೊಸವಾಗಿ ಮದುವೆಯಾಗಿದ್ದು ಜೋಡಿ ಬರತೈತಿ ಆ ಕಡೆಯಿಂದ. ಖರೆ ಹೇಳಿ ಆಣಿ ಐತೆ ಮತ್ತ ಯಾರ ಕಡೆ ಮೊದಲು ನೋಡ್ತೀವಿ ನಾವು? ಹುಡುಗನ ಕಡೆ ನೋಡ್ತೀವೋ ಹುಡುಗಿ ಕಡೆ ನೋಡ್ತೀವೋ? ಖರೆ ಅಲ್ಲ? ಹಾ, ಖರೆ ಹೇಳಿ, ಅನುಭವ ಹೇಳಿ. ಹುಡುಗಿ ಕಡೆ ನೋಡ್ತೀವಿ, ಇನ್ನು ಹುಡುಗನ ಕಡೆ ನೋಡೋರು ಅಷ್ಟು ಮಂದಿ ಏನು ಅಂತೇಳಿ ನೋಡ್ಬೇಕಾರೆ ಇದನ್ನ ಪ್ರತಿಯೊಬ್ಬರು ಮನಸ್ಸಿನಾಗ ವಿಚಾರ ಮಾಡ್ರಿ. ಆದ್ರ 14 ವರ್ಷ ಲಕ್ಷ್ಮಣರಾಯ ಆ ತಾಯಿಯಾದಂತಹ ಸೀತಾಮಾತೆಯ ಮುಖ ನೋಡಿರ್ಲಿಕ್ಕಿಲ್ಲ. ಮತ್ತೆ ಇದು ಒಂದು ಕ್ಷಣದಾಗ ನಮ್ಮ ಮನಸ್ಸು ಮೋಹದ ವ್ಯಾಪಾರ, ಇದು ಮೋಹಿತ ಮಾಡ್ತದ, ಮಾಯಾ ಸಂಸಾರದ. ಈ ಮಾಯೆ ಅನ್ನುವಂಥದ್ದು ಬದಿಗೆ ದೂರ ಮಾಡ್ಬೇಕಪ್ಪ ಅಂದ್ರೆ ತುಕಾಮಣಿ ಮಾಯಾ ಹೋಯ ದಾಸಿಲಾಗೆ ಪಾಯ. ಮಾಯೆಯನ್ನ ಮೀರ್ಬೇಕಪ್ಪ ಅಂದ್ರ ಆ ಮಾಯೆ ನಮ್ಮ ಚರಣಗಳಿಗೆ ದಾಸಿಯಾಗಿ ಉಳಿಬೇಕಪ್ಪ ಅಂದ್ರ ಐಸೆ ವಿಠೋಬಾಚೆ ನಾಮ ಉಚ್ಚಾರಿತ ಖಂಡೇ ಜನ್ಮ. ಆ ಪರಮಾತ್ಮನ ನಾಮಚಂದ್ರ ಸದಾ ಕಾಲ ಮಾಡು. ಇದೇ ಮಾರುತಿರಾಯ ಚಿರಂಜೀವಿ ಅನ್ನಿಸ್ಕೊಂಡ ಎಲ್ಲರಿಗೂ ಗೊತ್ತಾಗಲ್ಲ ಮಾರುತಿರಾಯ. ಮಾರುತಿರಾಯ ಏನು ಯಾರಿಂದ ಇವತ್ತಿಗೂ ಸಹಿತ ಚಿರಂಜೀವಿಯಿಂದ ರೌದ್ರಾವತಾರಿ ಮಹಾದೇವನ ಪ್ರತಿ ಅವತಾರ. ಪರನಾರಿಯನ್ನ ತಾಯಿ ಸಮಾನ ಕಂಡಿದಂತಹ ಮಹಾತ್ಮ. ಅದೇ ಪ್ರಕಾರವಾಗಿ ನಮ್ಮ ತುಕೋಬರಾಯೇಶ್ವರ ಸಹಿತ ಪರಾಚಿಯ ನಾರಿ ಮಾಮೂಲಿ ಸಮಾನ, ಮತ್ತೊಬ್ಬರ ಹೆಣ್ಣನ್ನು ತಾಯಿ ಸಮಾನ ಕಂಡ್ರವರು ಅಂದಾಗ ಸಂತರ. ಹೇಳೋ ತಾತ್ಪರ್ಯ ಇಷ್ಟ. ಯಾವ ರಾವಣೇಶ್ವರನ ಚರಿತ್ರೆ ಬಂದಾಗ ಏನು ಸೀತಾ ಯಾರಂತ ವಿಚಾರ ಮಾಡುತ್ತಿದ್ದು, ಲಕ್ಷ್ಮಣ ಯಾರಂತ ವಿಚಾರ ಮಾಡುತ್ತಿದ್ದು. ಇಲ್ಲಿ ಯಾವ ಲಂಕಾಧೀಶ್ವರನಾದಂತ ರಾವಣೇಶ್ವರನ ಆಸ್ತಿ ಹೇಳ್ತಾರ, ಲಂಕೆ ಮಾಜೆ ಘರೆ ಕಿತಿ ते ऐका. ಲಂಕಾದೊಳಗ ತುಕೋಬರ ಹೇಳ್ತಾ ಇದ್ದಾರೆ, ಲಂಕಾಧೀಶ್ವರದ ರಾವಣೇಶ್ವರನ ಆಸ್ತಿ ಬಗ್ಗೆ ಹೇಳ್ತಾರೆ. ಈಗ ನಮ್ಮ ಎಲ್ಲಿ ಆಸ್ತಿ ಹೋಗೋ ಲೆಕ್ಕ ಹಾಕೊಂಡು ಅವನ ಆಸ್ತಿಗೆ ನಮ್ಮ ಆಸ್ತಿಗೆ ತುಲನಾ ಮಾಡಿದಾಗ ನಾವ್ ಯಾರನ್ನೋ ಗೊತ್ತಾಗ್ತದೆ, ಹೌದಿಲ್ಲ? ಲಕ್ಷ घरे पाषाणाचे जेथे, 1 ಲಕ್ಷ ಮನಿ ಪಾಷಾಣಾचे जेथे, 5 ಲಕ್ಷ वीट बंदी, ಕಲ್ಲು ಮತ್ತು ಮಣಿ ಮಣ್ಣಿನ ಮನೆಗಳು 1 ಲಕ್ಷ, 5 ಲಕ್ಷ ಮನೆಗಳು ಇಟಂಗಿ ಬಿದ್ದುರಿ ರಾವಣ ಲಂಕಾದಾಗ್ರಿ. ಕೋಟಿ घरे काशाणी तांब्याचे, 1 ಕೋಟಿ ಮನಿ ಕಂಚು ಮತ್ತು ತಾಮ್ರದ್ದು ರೀ. ಮದುವೆ ಕೊಟ್ಟ ತಾಮ್ರದ ಹಂಡೆ ಆಗಿದ್ರು ಮನೆ ಮಾಡ್ಕೊಂಡು ತಂದೆ. ಹೇಳೋ ತಾತ್ಪರ್ಯ, 1 ಕೋಟಿ ಮನೆ ಕಂಚು ಮತ್ತು ತಾಮ್ರದ್ದು ಇದ್ದು ರೀ. ಶುದ್ಧ ಕಂಚನಾಚೆ ಸಪ್ತ ಕೋಟಿ, 7 ಕೋಟಿ ಮನೆಗಳು ಶುದ್ಧ ಬಂಗಾರದ್ದು ಇದ್ದು ರೀ ರಾವಣನು. ಎಲ್ಲಿ ಹೋದ್ರಿ? ಒಂದ ಒಂದ ಅವನಂತಹ ಇತಿಹಾಸದೊಳಗಷ್ಟ ಅಲ್ಲ, ಪುರಾಣ ಬೇಕಾದಲ್ಲಿ ವಿಚಾರ ಮಾಡಿ ನೋಡಿದ್ರ ಅವನಂತಹ ಶಿವಭಕ್ತ ಪ್ರಪಂಚದಲ್ಲಿ ಇತಿಹಾಸದಲ್ಲಿ ಯಾರೂ ಇಲ್ಲ. ಪರಮಾತ್ಮನ ಆತ್ಮಲಿಂಗವನ್ನ ಪ್ರಾಪ್ತಿ ಮಾಡ್ಕೊಳ್ಳೋದ್ರೆ ಸಾಮಾನ್ಯ ಏನ್ರಿ? ನಮಗೆ ಬರೀ ಪರಮಾತ್ಮನ ದರ್ಶನ ಮಾಡ್ಕೊಳ್ಳಾಗಬಾರ್ದು. ಪರಮಾತ್ಮ ಎದುರಿಗಿನ ಹೊಂಟಾನ, ದಿನ ಸುತ್ತ ಹಾಯ್ತಾನ ನಮಗ, ಅವ್ನ ಗುರ್ತ ಹಿಡಿಯಕ್ಕಾಗಬಾರ್ದು. ಯಾಕೆ? ನೀ ಪರಮಾತ್ಮನ ಸ್ವರೂಪ ಆಗ್ಲಿಲ್ಲ. ಪರಮಾತ್ಮನ ಸ್ವರೂಪ ಆಗ್ಬೇಕಾದ್ರೆ ಏನ್ ಮಾಡ? ಸಂತರ ಸಹವಾಸ ಮಾಡು, ಅವರ ನಡೆದಂತೆ ನುಡಿ ರಾಮನಾಮ. ರಾಮ ಮಣತ ರಾಮಚಿ ಹೋಯಿಜೆ, ಪದಿ ಬಯಸೋನಿ ಪದವಿ ಹೇಜೆ. ನೀ ರಾಮನಾಗಬಹುದು, ಆದ್ರ ಇಂಥ ಒಂದು ಕಾರ್ಯಗಳನ್ನು ಕೀರ್ತಿ ಉಳಿಯುವಂತಹ ಕಾರ್ಯ ಈ ಜೀವನದೊಳಗೆ ಬಂದಾಗ ಸತ್ತು ಕಾಮನೆ ಸತ್ಯ ಕರ್ಮ ಭಾವ್ಯ ಸಾಯ ಘಾತಲಿಯ ಭಯ ನರಕ ದಾಡೆ. ನಿನಗೆ ಭಯ ಅನ್ನೋದು ದೂರ, ಸತ್ಕರ್ಮಗಳನ್ನ ಮಾಡು, ಧರ್ಮದ ಬೆನ್ನ ಹತ್ತ. ಅಷ್ಟು ಮಾಡಿದಪ್ಪ ಅಂದ್ರ ಹೌದಪ್ಪ ಹೌದು, ನೀನೇ ದೇವರು, ನಿನ್ನ ನೀನು ಅರೆತರೆ ನಿನಗಿಲ್ಲೋ ದೂರು. ನೀ ಇಷ್ಟ ಅನ್ಕೊಂಡು ನೀ ಎಲ್ಲಿಂದ ಬಂದಿದಿ? ಪರಮಾತ್ಮ ಅಂಶದಿಂದ ಬಂದಿದಿ. ಇದು ಬಿಟ್ಟು ಬಿಡ್ರಿ ತಲೆಯಾಂದ. ಎಲ್ಲಿಂದ? ನಾ ಹಳ್ಯಾಳದಿಂದ ಬಂದೆ, ದಾಂಡೇಲಿಯಿಂದ ಬಂದೆ, ನಿನಗ ಅಲ್ಲೇ ಹೋಗಿತಾರ. ನಿನಗ ಅಲ್ಲಿ ಹೋಗ್ಬೇಕಾಗೈತಂದ್ರ ವೈಕುಂಠಾಧೀಶನಾದಂತಹ ಪರಮಾತ್ಮನ ಧ್ಯಾನವನ್ನು ಮಾಡು, ಅವನ ಸೇವೆಯನ್ನು ಮಾಡಂತ ಹೇಳ್ತಾರೆ. ಕೃತಕೃತ್ಯ झालो, इच्छा केले ते पावलो. ಯಾವ ಇಚ್ಛೆ ಪೂರ್ಣ ಆಗ್ತದೋ ಮಹಾತ್ಮರು ಹೇಳ್ತಾರ. ಬಹಳಷ್ಟು ಈ ನಿಜ ಜೀವನದೊಳಗ ಅನುತಾಪಗಳನ್ನ ಸೋಸಿ ಸೋಸಿ ಇವತ್ತು ಸತ್ಸಂಗದ ಪ್ರಾಪ್ತಿ ಆಯ್ತಲ್ಲ, ಸುಖ ಆಯ್ತಲ್ಲ, ಆನಂದದ ಪ್ರಾಪ್ತಿ ಆಯ್ತಲ್ಲ ಪರಮಾತ್ಮ. ನನ್ನ ಜನ್ಮಾಲೋ ತ್ಯಾಚೆ ಆಜಿ ಫಳ झाले साचे. ಇವತ್ತು ಜನ್ಮಕ್ಕೆ ಬಂದಿದ್ದ ಸಾರ್ಥಕ ಆದ. ನನಗ ಕೀರ್ತನ ಬಹಳಷ್ಟು ಹೇಳ್ಬೇಕಂತ ಹೇಳ್ತು, ಬಹಳಷ್ಟು ತೀರ್ತೈತೇನ್ರಿ ನಮ್ಮ ಮಹಾರಾಜ್ರ, ರಮೇಶ್ ಮಹಾರಾಜ್ರ? ತೀರಂಗಿಲ್ರಿ. ಕೀರ್ತನೆ ಅಂದ್ರೆ ಮುಗ್ದೈತ್ರಿ. ಕೀರ್ತನ ಅಂದ್ರೆ ಇದಲ್ರಿ, ಸತತವಾಗಿ ಭಗವಂತನ ನಾಮಸ್ಮರಣೆ ಮಾಡುವುದೇ ಕೀರ್ತನ. ತಾಳ ಹಿಡ್ಕೊಂಡು ಭಜನೆ ಹಿಡ್ಕೊಂಡು ಮಾಡಕ್ಕೆ ತುಕೋಪರಾಯರ ಇದು ಭಕ್ತಿ ವೈರಾಗ್ಯ ಪ್ರತಿಯೊಬ್ಬರ ಅಂತಃಕರಣದಲ್ಲಿ ಈ ಬೆಳಗಲಿ ಅನ್ನುವಂತ ಹೆಚ್ಚಿ ಅಮ್ಮ ಕರಣೆ ಕಾಮ ಬೀಜ ವಾಡವಾವೆ ನಾಮ. ನಾಮಸ್ಮರಣೆಯ ಬೀಜವನ್ನ ಬಿತ್ತಲಾಕ ವಾಸ್ಕರ ಮನೆತನದೊಳಗೆ ಈ ಪರಂಪರೆ ಕೊಟ್ಟಿದ್ದಾರೆ, ವಾರ್ಕರಿ ಪಂಥದೊಳಗೆ ಈ ಪರಂಪರೆ ಕೊಟ್ಟಿದ್ದಾರೆ. ಹಿಂಗ ತಾಳ ನಿಂತ್ಕೊಂಡನ ಬಾರಿಸಬೇಕು, ಹಿಂಗ ಮೃದಂಗ ಬಾರಿಸಬೇಕು, ಹಿಂಗ ಭಜನಾ ಮಾಡಬೇಕು. ಇದರಿಂದ ಸ್ವಲ್ಪ ಆದ್ರೂ ಪರಿಣಾಮ ಆಗ್ತದ. 2 ತಾಸದ ಕೀರ್ತನದೊಳಗ, 2 ತಾಸ ಭಗವಂತನ ಧ್ಯಾನದೊಳಗ ಈ ಮನಸ್ಸು ಹೋಯ್ತಪ್ಪ ಅಂದ್ರ, ಅದು ಇವತ್ತು 2 ತಾಸು ಹೋಯ್ತಂದ್ರ ಮುಂದಿನ ಒಂದು ಸ್ವಲ್ಪ ಕೆಲವು ದಿವಸದೊಳಗ 4 ತಾಸು ಆನಂದದೊಳಗ ಹೋಗಿರ್ಬೋದು. ಅದಕ್ಕೆ ಮನಸ್ಸು ಜಗತ್ತದ ಅನ್ನುವಂತ ಇದಕ್ಕೆ ಇದೊಂದು ಸಾಧನ ರೀ, ಇದೊಂದು ಸೇವಾ. ಅದಕ್ಕಾಗಿ ಈ ಸೇವಾ ಶ್ರೀ ಗುರು ಸೇವಾ ಅದ. ಶ್ರೀ ಗುರು ಸೇವಾ ಅಂದ್ರೆ ಶ್ರೀ ಗುರುಗಳ ನಾಳೆ ಬರ್ತಾರ. ತುಕಾರಾಮ ಮಹಾರಾಜರ ಪ್ರತಿ ಅವತಾರವೇ ವಾಸ್ಕರ ಮನೆತನದವರು ಬರ್ತಾರ ನಾಳೆ. ಅವರ ಹೆಂಗಪ್ಪ ಅನುಕರಣೆ ಅದ ಅಂದ್ರೆ ಅವರ ಸೇವಾ ಹೆಂಗದ, ಅವ್ರ ಪಂಢರಪುರನಾಗ ಅದ ಬೇಡ, ನನಗೆ ತಿಳಿದಂಗ ಮಾಡಿದ್ರೆ ಆತು ಬೇಡ. ನಮಗೆ ತಿಳಿದಂಗ ನಡೆದವ್ರು ಈಗ ಮನೆತನದೊಳಗ ಮಾತ್ರ ಕಾಣಬಹುದು. ಇನ್ನುಳಿದ ಪಡದ ಮ್ಯಾಗ ಇಂಥ ಹಿಂಗಿಲ್ರಿ. ನೀವು ಸಿನಿಮಾ ಚಾಲು ಹೇಳ್ಬೋದು, ನಿಮಗ ಸಿನಿಮಾ ಚಾಲು ಹಚ್ಚಿದ್ರೆ ಮೈ ತುಂಬಾ ಕುಣಿತಾರ. ಚಾಲು ಹಚ್ಚಬೇಕ ಮತ್ತು ಯಾವ ಮನಸ್ಸಿನಾಗ ಹೆಂಗಿರ್ಬೇಕು, ಅಂತಃಕರಣ ಹೆಂಗಿರ್ಬೇಕು? ತುಕೋಬರಾಯರ ಪ್ರಮಾಣ ಕೊಡ್ತಾರೆ. ತುಕಾ म्हणे देवा नको वರ. ದೈಕಟ್ಟಿ ಗುರುಗಳು ಇರಬೇಕಾದ್ರೆ ಬಹಳ ವ್ಯಕ್ತಿ ನಾವು.